ಹಲೋ ಎವ್ರಿವನ್, ಎಲ್ಲರೂ ಸಬ್ಸ್ಕ್ರೈಬರ್ ಆಗಿ ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನೇನೇ ವೀಡಿಯೋ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಇವಾಗ ನಾನು ಡೈಲಿ. ಹಲೋ ಫ್ರೆಂಡ್, ನಾನಿವತ್ತು ದೋಸೆನ ಮಾಡಿದ್ದೀನಿ ಬೆಳ ಬೆಳಗ್ಗೆ. ಎಲ್ಲರೂ ನೀವು ನೋಡ್ತಿರ್ಬೋದು, ಇದಕ್ಕೆ ನಾನು ಮೆಂತ್ಯ ಮತ್ತು ಕಪ್ಪು ಉದ್ದು ಬರುತ್ತಲ್ಲ ಅದನ್ನು ಹಾಕಿದ್ದೀನಿ. ಹಾಗೆ ಸ್ವಲ್ಪನೇ ಸ್ವಲ್ಪ ಅಕ್ಕಿ ಮತ್ತು ಅವಲಕ್ಕಿನ ಹಾಕಿ ಮಿಕ್ಸ್ ಮಾಡಿ ದೋಸೆನ ಮಾಡಿದೆ. ತುಂಬ ಸ್ಮೂತಾಗಿ ಹೇಗೆ ಗರಿ ಗರಿಯಾಗಿ ಬಂದಿದೆ ನೋಡ್ತಿರ್ಬೋದು ನೀವು. ನನ್ನ ಮಗಳಿಗೆ ಅಂದ್ಬಿಟ್ಟು ತಿನ್ನಿಸ್ತಾ ಇದ್ದೀನಿ. ಅವಳಿಗೆ ಈ ಥರ ಎಲ್ಲ ಮೊಳಕೆ ಕಾಳಿಗೆ ಈ ಥರ ಸಾಂಬಾರು ಥರ ಮಾಡಿ ಗೊಜ್ಜು ಥರ ಮಾಡಿಕೊಟ್ರೆ ದೋಸೆಗೆ ತುಂಬ ಚೆನ್ನಾಗಿ ತಿಂತಾಳೆ. Friend, thank you so much. ಎಲ್ಲರೂ ಸಬ್ಸ್ಕ್ರೈಬರ್ ಆಗಿದ್ದೀರಾ, ಹಾಗೆ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, thank you ನಿಮ್ಮೆಲ್ಲರಿಗೂ. ನಾನು ಇನ್ಫಾರ್ಮೇಷನ್ ಕೊಡೋ ವೀಡಿಯೋನ ಸಹ ಮಾಡೋಣ ಅಂತ ಅಂದ್ಬಿಟ್ಟು ಶಾರ್ಟ್ ವೀಡಿಯೋ ಎಲ್ಲ ಮಾಡ್ತಾಯಿದ್ದೀನಿ. ದಯವಿಟ್ಟು ಅದರಲ್ಲಿ ನೋಡಿ. ನನಗೆ ಎಷ್ಟು ಆಲ್ಮೋಸ್ಟ್ ಅಲ್ಲಿ ಗೊತ್ತು ಅದ್ರ ಬಗ್ಗೆ ನಾನು ಮಾಡ್ತಾಯಿದ್ದೀನಿ. ಬನ್ನಿ, ಈಗ ಪಾಪುಗೆ ಪ್ರಾಜೆಕ್ಟ್ ಇತ್ತು ಅಂದ್ಬಿಟ್ಟು ಪಾಪು ಪ್ರಾಜೆಕ್ಟ್ ಮಾಡಿಸ್ಕೊಂಡು ಮತ್ತು ನೋಡಿ ಎಲ್ಲ ಪ್ರಾಜೆಕ್ಟ್ ಮಾಡ್ಕೊಂಡಿದ್ದಾಳೆ. ಯತೀಶ್ ಮತ್ತು ರಾಜು ತುಂಬ ಚೆನ್ನಾಗಿ ಒಂದು ಆರ್ಮಿಯ ಅಂತ ಒಂದು ದೇಶಪ್ರೇಮಿಯವ್ರ ಮನೆಯನ್ನು ಈ ಥರ ಕನಸು ಒಂದು ಮನೆ ಈ ಥರ ಇರಬೇಕು ಅಂದ್ಬಿಟ್ಟು ಒಂದು ಮರ ಪೀಸ್ಗಳಲ್ಲೆಲ್ಲ ತುಂಬ ಚೆನ್ನಾಗಿ ನಮ್ಮ ಫ್ಲ್ಯಾಗ್ದೆಲ್ಲ ಪೇಂಟೆಲ್ಲ ಮಾಡಿ ಚೆನ್ನಾಗಿ ಮಾಡಿ ಕೊಟ್ಟಿದ್ದರು ರಾಜು ಮತ್ತು ಯತೀಶು. ಅಲ್ಲಿಂದ ಪಾಪನ ಬಿಟ್ಟು ಬರಬೇಕಾದ್ರೆ ನಮ್ಮ ರಾಯನ್ ಇದ್ದಾನೆ, ನೋಡಿರ್ಬೋದು ನೀವೆಲ್ಲರೂ ನೋಡಿರ್ತೀರ ಶಾರ್ಟ್ ವಿಡಿಯೋದೆಲ್ಲ. ಇವನು ಬರ್ತಾ ಬರ್ತಾ ರಾಯರ್ ಕೂದ್ರೆ ಕತ್ತೆ ಆಯಿತು ಅಂದರೆ ಇವನು ಎಲ್ಲ ಈ ಥರ ನೋಡಿ, ಇದು ಮೂಳೆ ಥರ ಕಾಣಿಸ್ತಾ ಇದೆ ಅಂದ್ಬಿಟ್ಟು ನನ್ನ ಮಗಳು ಕ್ಲಿಪ್ ತೊಗೊಂಡಿದ್ದಾಳೆ. ಇದು ಆಫರ್ ಬಂದಿತ್ತು ಅಂದ್ಬಿಟ್ಟು ತೊಗೊಂಡಿದ್ಲು ಫೋರಮಲ್ಲಲ್ಲಿ. ಅದನ್ನು ಇವನು ಚಿಕನ್ ಥರ ರೋಲ್ ಥರ ಕಾಣಿಸ್ತಿದೆ ಅಂದ್ಬಿಟ್ಟು ತಗೊಂಡು ತಿಂತಾಯಿದ್ದಾನೆ. ನೋಡಿ ಫ್ರೆಂಡ್, ಇವನ್ನ ಅಬ್ಸರ್ವ್ ಮಾಡಿ. ಇವನು ಹೆಂಗೆ ಅಂದರೆ, ನಾವು ವೀಡಿಯೋ ಮಾಡ್ತಾಯಿದ್ದೀವಿ, ಜನರಿಗೆ ತೋರಿಸ್ತಾ ಇದ್ದೀವಿ, ಜನ ಎಲ್ಲ ನೋಡ್ತಿದ್ದಾರೆ ಅಂದರೆ ತುಂಬ ಸೈಲೆಂಟ್ ಆಗ್ಬಿಡ್ತಾನೆ. ನನ್ನಂತರ ಏನಾರ ಪೆದ್ರು ಅನ್ನೋ ಥರನೋ, ನಾನು ತುಂಬ ಸೈಲೆಂಟು ಅನ್ನೋ ಥರನೋ ಅವ್ನ ಕಣ್ಣು ನೋಡಿ ಮೇಲ್ಗಡೆ ಎಲ್ಲ ತುಂಬ ಡೀಸೆಂಟಾಗಿ ಥರ ಬಿಹೇವ್ ಮಾಡ್ತಾನೆ. ಬಟ್ ಇವನು ಡೀಸೆಂಟ್ ಅಲ್ಲ, ವೈಲೆಂಟು. ಅದನ್ನು ಮುಟ್ಟಕ್ಕೆ ಹೋದ್ರೆ ಅಂತೂ ಫುಲ್ ಕಚ್ಚಿ ಮಡಗ್ಬಿಡ್ತಾನೆ. ತುಂಬ ರಾಂಗು. ಹಿಂಗೆ ವೀಡಿಯೋ ಮಾಡ್ತೀನಿ ಅಂದರೆ ಹಿಂಗೆ ಸೈಲೆಂಟ್ ಆಗ್ಬಿಡ್ತಾನೆ, ಅಷ್ಟು ಬುದ್ಧಿವಂತ ಅವನು. ಬನ್ನಿ, ಇವತ್ತು ನಾನು ಪೂಜೆನ ಮಾಡ್ತಾಯಿದ್ದೀವಿ ಗುರು ರಾಘವೇಂದ್ರ ಅವ್ರಿಗೆ. ನೀವು ನೋಡ್ತಿರ್ಬೋದು ರಾಯರಿಗೆ ನಮ್ಮ ಕೈಲಿ ಎಷ್ಟಾಗುತ್ತೋ ನಾನು ಆದಷ್ಟು ಹೂವಿನ ಅಲಂಕಾರನ ಮಾಡ್ತೀವಿ. ಸದ್ಯಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು ರಾಯರು. ನಮ್ಮಲ್ಲಿ ಇವತ್ತು ಏನೋ ಒಂದು ಬೇಡಿಕೆ ಇತ್ತು, ಹಾಗಾಗಿ ಬೇಡಿಕೆನ ಏನು ಅಂತ ನೋಡೋಣ ಇವತ್ತು ರಾಯರಿಗೆ ಅಂದ್ಬಿಟ್ಟು ಇವರು ಕೂತ್ಕೊಂಡು ಪೂಜೆನ ಮಾಡ್ತಾಯಿದ್ದೀವಿ. ಮೊದಲಿಗೆ ಅಭಿಷೇಕನ ಮಾಡ್ತಾಯಿದ್ದಾರೆ ರಾಜು. ನಾ ಈಗ ಗಂಡ ಹೆಂಡ್ತಿರು ಪೂಜೆ ಮಾಡಬೇಕಾದ್ರೆ ಯಾವಾಗಲೂ ಅಷ್ಟೇ ನಾವು ಅಭಿಷೇಕನ ಮಾಡಬಾರ್ದು. ಯಾಕೆಂದರೆ ನಾವು ಹೆಣ್ಮಕ್ಳಾದ್ರಿಂದ. ಇವಾಗ ನಾವು ಒಂದು ಒಬ್ಬರೇ ಇದ್ದೀವಿ ಅಂದರೆ ಒಂದು ಬ್ರಾಹ್ಮಣಿ ಮುಹೂರ್ತದಲ್ಲಿ ಎದ್ದು ಅದನ್ನು ಬೇಗ ಪೂಜೆನ ಮಾಡ್ಬೋದು. ಈಗ ಜೊತೆಲೇ ಇರೋದ್ರಿಂದ ನಾನು ರಾಜು ಕೈಲೇ ಮಾಡಿಸ್ತಾಯಿದ್ದೀನಿ, ಅವ್ರ ಜೊತೆ ಕೂತಿದ್ದೀನಿ. ನಾವೇನೋ ಒಂದು ಅಂದ್ಕೊಂಡು ಕೇಳ್ತಾಯಿದ್ದೀವಿ ರಾಯರ ಹತ್ರ.
ಅದು ನಮ್ಗೆ ಸಕ್ಸಸ್ ಆಗುತ್ತೋ ಏನೋ ರಾಯರೇ, ನಾವು ಪೂಜೆ ಮಾಡ್ತಾಯಿದ್ದೀವಿ, ಅದನ್ನು ನೀವು ಸಕ್ಸಸ್ ಮಾಡಿಕೊಡ್ಲೇಬೇಕು ಅಂತ ಕೇಳಿದ್ವಿ. ಅದಕ್ಕೆ ರಾಯರು ಪ್ರತಿ ಉತ್ತರವಾಗಿ ಏನು ನಮ್ಮನ್ನು ಕೊಟ್ಟರು ಅಂತ ನೀವು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ಆವಾಗ ನಿಮ್ಗೆ ಅರ್ಥ ಆಗುತ್ತೆ. ರಾಯರು ನಮಗೆ ಏನು ಬೇಡಿ ಬೇಡಿಕೆನ ರಾಯರು ಹೇಗೆ ನಮಗೆ ಆಗುತ್ತೋ ಇಲ್ವೋ ಪರಿಹಾರ ಮಾಡಿಕೊಡ್ತೀನಿ, ಒಳ್ಳೆಯದಾಗುತ್ತೋ ಇಲ್ವೋ ಅಂತ ರಾಯರು ನಮಗೆ ಪ್ರತ್ಯಕ್ಷವಾಗಿ ಏನು ಕಾಣೋಂಥ ದೇವರು ಯಾವುದು ಅಂದರೆ ನನ್ನ ಪ್ರಕಾರದಲ್ಲಿ ನನ್ನ ಆರಾಧ್ಯ ದೈವ ಮಂಜುನಾಥ ಮತ್ತು ಗುರು ರಾಘವೇಂದ್ರ. ಅವರು ನಮಗೆ ಆಗುತ್ತೆ ಮಗಳು ಇಲ್ವಾ ಅಂತ ಹೇಗೆ ಉತ್ತರನ ಕೊಟ್ಟರು ಅಂತ ನಾನು ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತೀನಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಫ್ರೆಂಡ್, ನಾನು ರಾಜು ಇವಾಗ ಹಾಲಿನ ಅಭಿಷೇಕ ಹಾಲಿನ ಅಭಿಷೇಕ ಆದಮೇಲೆ ಈಗ ಮೊಸರು, ತುಪ್ಪ, ಸಕ್ಕರೆ, ಹಾಗೆ ನೀವು ನೋಡ್ತಿರ್ಬೋದು ಜೇನುತುಪ್ಪ, ಇಷ್ಟನ್ನು ಹಾಕಿ ನಾವು ರಾಯರಿಗೆ ಅಭಿಷೇಕನ ಮಾಡ್ತಾಯಿದ್ದೀವಿ. ಪ್ರತಿ ಗುರುವಾರನೂ ರಾಜು ಯಾವಾಗಲೂ ಅಷ್ಟೇ ತುಂಬ ಚೆನ್ನಾಗಿ ಅವರು ಅಭಿಷೇಕನ ಮಾಡಿ ಪಂಚಾಮೃತನ ಮಾಡಿ ರಾಯರಿಗೆ ಇಡ್ತಾರೆ. ಈ ಸಲ ಅವರು ಮಾಡಿದ್ದು ಪಂಚಾಮೃತ ತುಂಬ ಚೆನ್ನಾಗಿತ್ತು. ಅವಲಕ್ಕಿ ಮತ್ತು ಏಲಕ್ಕಿ ಪುಡಿ ಹಾಕಿ, ಸಕ್ಕರೆ ಹಾಕಿ, ಜೇನುತುಪ್ಪ ಎಲ್ಲ ಚೆನ್ನಾಗಿ ಮಾಡಿದರು. ಕಾಯಿ ತುರಿ ಎಲ್ಲ ಹಾಕಿ. ರಾಯರು ದೇವರು, ನಿಜವಾಗ್ಲೂ ದೇವರು ಅನ್ನೋದಕ್ಕಿಂತ ನಮ್ಮ ಮನೇಲಿ ತುಂಬ ಚೆನ್ನಾಗಿ ಏನಾದರೂ ಒಬ್ಬರು ಮಾತಾಡೋದಕ್ಕೆ ಹಿರೀಕರು ದೊಡ್ಡವರಾಗಿ ಯಾರಿದ್ದಾರೆ ಅಂದರೆ ನಮ್ಮ ಜೊತೆಗೆ ನಮ್ಮ ಗುರು ರಾಘವೇಂದ್ರರಿದ್ದಾರೆ. ನಿಜವಾಗ್ಲೂ ನಮಗೆ ದೇವರೇ ಸಾಕು. ಹಾಗಾಗಿ ದೇವ್ರಿಗೂ ಅಷ್ಟೇ ನಾವೇ ಸಾಕು ಅನ್ನೋ ಥರ ನಾವು ನಂಬಿಕೆ ಇಟ್ಕೊಂಡು ಪೂಜೆನ ಮಾಡ್ತಾಯಿದ್ದೀವಿ. ಮನಸ್ಸಿನ ಭಾವನೆಗಳನ್ನ ಅರ್ಥ ಮಾಡ್ಕೊಂಡು ನಮಗೂ ಬ್ಲೆಸ್ ಮಾಡ್ತಾಯಿದ್ದಾರೆ ಅಂತಂದರೆ ಅದು ದೇವರು ಒಬ್ಬನೇ. ದೇವ್ರನ್ನೇ ನಮಗೆ ಎಲ್ಲನೂ ಕಾಪಾಡೋಂಥದ್ದು. ರಾಜು ಈಗ ತುಪ್ಪದನ್ನ ಹಾಕ್ತಾಯಿದ್ದಾರೆ. ಅವರು ದೇವ್ರನ್ನೇ ನಂಬ್ತಾ ಇರಲಿಲ್ಲ. ಈಗ ಗುರು ರಾಘವೇಂದ್ರನ ಪೂಜೆ ಮಾಡ್ತಾ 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 ಅವ್ರು ಹೇಗೆ ಬಿಟ್ಟಿದ್ದಾರೆ ಅಂದರೆ ದಿನ ಎದ್ದು ರಾಯರನ್ನ ನೋಡೋಂಥದ್ದು, ಅವ್ರಿಗೆ ನಮಸ್ಕಾರ ಮಾಡೋಂಥದ್ದು, ಅಭಿಷೇಕನ ಗುರು ಗುರುವಾರ ಉಪವಾಸ ಇದ್ದು ಮಾಡೋಂಥದ್ದನ್ನೆಲ್ಲ ಮಾಡ್ತಿದ್ದಾರೆ. ನಿಜವಾಗ್ಲೂ ಇದೆಲ್ಲ ನಮಗೆ ಒಂದು ಏನೋ ಒಂದು ಖುಷಿ. ನಿಜವಾಗ್ಲೂ ನಮಗೆ ಏನೋ ಒಂದು ರಾಯರ ಹತ್ರ ನಾವು ಬೇಡ್ಕೊಂಡ್ರೆ ಒಂದು ಸಮಾಧಾನ ಆಗುತ್ತೆ ಅವತ್ತೊಂದು ದಿನ ಅಂತ ನಮಗಂತೂ ಖುಷಿ ಅನಿಸುತ್ತೆ. ಹಾಗೆ ನಾವು ರಾಯರನ್ನ ಬೇಡ್ತಾ ಇದ್ದಂಗೆ ನನಗೆ ದೇವರು ರಾಯರು ಆಯಿತು ಮಗಳೇ ತಥಾಸ್ತು ಅಂದರು. ನಿಜವಾಗ್ಲೂ ಅದಂತೂ ಖುಷಿಯಾದಂಥ ವಿಷಯ. ನೋಡಿ, ದೇವರು ಮನುಷ್ಯರ ಹತ್ರ ಹೇಳ್ಕೊಬೇಡಿ, ನಿಜವಾಗ್ಲೂ ನಿಮ್ಮನ್ನು ಮುಂದೆ ಕಳಿಸ್ಬಿಟ್ಟು ಹಿಂದೆ ಒಂಥರ ಮಾತಾಡ್ತಾರೆ. ಆದರೆ ನಿಜವಾಗ್ಲೂ ಬ್ಲೆಸ್ ಮಾಡೋಂಥದ್ದು, ನಿಜವಾಗ್ಲೂ ಹರ್ಸೋಂಥದ್ದು, ತುಂಬ ಪ್ರೀತಿ ಮಾಡೋದಂಥ ಯಾರು ಇದ್ದರೆ ಅದು ದೇವರು ಮಾತ್ರ. ನನ್ನ ಆರಾಧ್ಯ ದೈವ ಮಂಜುನಾಥನೂ ಅಷ್ಟೇ, ನಮ್ಮ ಗುರುರಾಯರು ಅಷ್ಟೇ. ನಾವು ಅಂದ್ಕೊಂಡಿದ್ವಿ, ಸಕ್ಸಸ್ ಆಯಿತು. ಅದು ನಮಗೆ ಸಂಜೆಗೆ ಒಂದು ಮಿರಾಕುಲ್ ಆಯಿತು. ಅದು ಏನಪ್ಪ ಅಂದರೆ ನಮಗೆ ಯಾವುದೋ ಒಂದು ರೀತಿಯಲ್ಲಿ ಒಂದು ಅಮೌಂಟು ಅನ್ನೋದು ಬೆ ಬರಬೇಕಿತ್ತು ಗುರುರಾಯ ಅಂತ ಅಂದ್ವಿ. ಅದು ಸಕ್ಸಸ್ ಆಯಿತು. ನನಗೆ ರಾಯರು ಎಲ್ಲ ಬರುತ್ತೆ, ಮುಂದೆ ನೀವು ಚೆನ್ನಾಗಿರ್ತೀರ, ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗ್ತೀರಾ, ಚೆನ್ನಾಗಿ ಆಗ್ತೀರಾ ಅಂದ್ಬಿಟ್ಟು ರಾಯರು ನಮಗೆ ತುಳಸಿನ ಕೊಟ್ಟರು. ಅದಂತೂ ಖುಷಿಯಾದ ವಿಷಯ. ಯಾವಾಗಲೂ ಪ್ರತ್ಯಕ್ಷ ಕಾಣೋ ದೇವರುಗಳಂದರೆ ತಂದೆ ತಾಯಿಗಳು ಮತ್ತು ಸೂರ್ಯದೇವ.
ಅದರಲ್ಲಂತೂ ನಮ್ಮ ಈ ಕಲಿಗಾಲಕ್ಕೆ ಅಂತ ಇರೋರು ನಮ್ಮ ಗುರು ಗುರು ರಾಘವೇಂದ್ರ, ಸಾಯಿಬಾಬಾ. ಗುರುಸ್ಥಾನದಲ್ಲಿ ಯಾರ್ಯಾರು ಇದ್ದಾರೋ ನಿಜವಾಗ್ಲೂ ಅವರು ನಮ್ಮ ಪಾಲಿನ ದೇವರುಗಳು. ನಮಗಂತೂ ಖುಷಿ ಆಯಿತು. ಇದೇ ಖುಷಿಗೆ ನಾವು ರಾಯರ ಮಠಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ರಾಜುಗೆ ಹೇಳಿದೆ. ಆಯಿತು ಬಮ್ಮ, ಹಾಗೆ ಕರ್ಕೊಂಡೋಗಿ ನೀನು, ನಾನು ನಿನ್ನ ಅಲ್ಲೇ ಡ್ಯೂಟಿಗೆ ಬಿಟ್ಟು ನಾನು ಮನೆಗೆ ಬರ್ತೀನಿ ಅಂತ ಪಾಪ ಕರ್ಕೊಂಡು ಹೋದರು. ನನಗಂತೂ ಖುಷಿ ಆಯಿತು. ರಾಯರು ಹೂವಿನ ಪ್ರಸಾದ ಕೊಟ್ಟರು. ನಾನಿದ್ದೀನಿ ನಿಮ್ಗಳ ಜೊತೆ, ನೀವು ಮೂರೇ ಜನ ಅಲ್ಲ, ನಾನು ಇದ್ದೀನಿ ಅಂತ ರಾಯರು ನಮ್ಮ ಜೊತೆ ನಿಂತಿದ್ದರು. ಅದಂತೂ ಖುಷಿಯಾದ ವಿಷಯ. ನನ್ನ ಪ್ರಕಾರ ಏನು ಅಂತಂದರೆ, ಸ್ವಾಭಿಮಾನಿಯಾಗಿ ಯಾರ್ಯಾರು ಬದುಕ್ತೀರೋ ಒಳ್ಳೆ ದಾರೀಲಿ ಅವರಿಗೆಲ್ಲ ಒಂಟಿತನ ಅನ್ನೋದು ಇದ್ದೇ ಇರುತ್ತೆ. ಸೂರ್ಯನೂ ಒಬ್ಬರು ಒಂಟಿನೇ, ಚಂದ್ರನೂ ಒಬ್ಬರು ಒಂಟಿನೇ. ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ದಾರೆ, ನಾವು ಅಷ್ಟೇ, ನಾವು ಬೆಳೀತಾ ಇರಬೇಕು. ಜೊತೇಲಿ ಯಾರು ಬರ್ತಾರೋ ಅವ್ರನ್ನ ಕೈ ಹಿಡ್ಕೊಂಡು ಹೋಗ್ಬೇಕು. ಹಿಂದೆ ಹೋಗೋರೆಲ್ಲ ಬಿಟ್ಬಿಟ್ಟು ಅವ್ರನ್ನ ಹಿಂದೆ ಸೈಡ್ಗೆ ಹಾಕಿ ನಾವು ಹೋಗ್ತಾ ಇರಬೇಕು. ಅದನ್ನು ನಾನು ಕಲಿತಂಥ ಪಾಠ. ನನ್ನ ಗಂಡ ಮಕ್ಕಳು ಬಿಟ್ಟರೆ ಯಾರು ಪ್ರಪಂಚದಲ್ಲಿ ಯಾರೂ ನಮ್ಮ ಜೊತೆ ಬರೋಲ್ಲ. ನಮ್ಮ ಒಳ್ಳೆತನ ಮಾತ್ರ, ನಮ್ಮ ಒಳ್ಳೆ ದಾರಿ ಮಾತ್ರ. ಅದನ್ನು ನಾನು ನಂಬಿ ಮುಂದೆ ಬರ್ತಾಯಿದ್ದೀನಿ. ನಾವು ಬೇಕು ಅನ್ನೋರು ನಮ್ಮ ಮುಂದೆನೇ ಬಂದು, ಒಂದು ಗಾದೆ ಇದೆ, ಬದುಕುವುದಾದರೆ ಸಮುದ್ರ ಥರ ಬದುಕು, ನದಿಗಳ ಸಂಬಂಧಿಕರೇ ಆಗಲಿ ಮತ್ತು ನಮಗೆ ಬೇಕು ಅನ್ನೋ ಫ್ರೆಂಡ್ಸ್ಗಳಾಗಲಿ ನದಿಗಳಾಗಿ ಬಂದು ಸೇರ್ಕೋತಾರೆ ಅಂತ. ಹೌದು ಫ್ರೆಂಡ್, ನಾವು ನಮ್ಮ ಕೆಲಸ ಮಾಡ್ತಾ ನಾವು ಬೆಳೀತಾ ಇದ್ದರೆ ಯಾರು ನಾವು ಬೇಕು ಅಂತ ಬರೋದು ಅವರೇ ಬರ್ತಾರೆ. ತಲೆ ಕೆಡ್ಸ್ಕೊಬೇಡಿ, ದೇವರು ಒಬ್ಬನೇ ಎಲ್ಲರಿಗೂ ಕೊಡ್ತಾ ಇರ್ತಾನೆ. ಹಾಗೆ ನಾವು ಅಷ್ಟೇ, ನಾವು ಕೊಡುವಂಥರಾಗಬೇಕು ಹೊರತು ಯಾವತ್ತೂ ಬೇಡುವಂಥರಾಗಬಾರ್ದು. ಹಾಗೆ ದೇವ್ರನ್ನ ನಾನು ನಂಬಿದ್ದೀನಿ. ದೇವರು ಈ ಕ್ಷಣದವರೆಗೂ ನನ್ನನ್ನು ಯಾವುದೇ ಥರದಾಗಲಿ, ಏನೇ ನೋವಾಗಲಿ, ಏನೇ ಇದು ಬರೋನು ಅವರೇ ನನ್ನನ್ನು ಕಾಪಾಡೋಂಥದ್ದು ದೇವ್ರುಗಳನ್ನೇ. ಅದಕ್ಕೆ ನಾನು ಯಾವಾಗಲೂ ಅಷ್ಟೇ ಹೇಳ್ತಾ ಇರ್ತೀನಿ, ದೇವ್ರನ್ನ ನಂಬಬೇಕು ಅಂತ. ಫ್ರೆಂಡ್, ನನ್ನ ಫ್ರೆಂಡು ನೋಡಿ ನನ್ನ ಮಗಳು ಹೆಂಗೆ ಹೆಂಗೆ ವೀಡಿಯೋ ಮಾಡ್ತಿದ್ದಾಳೆ, ಆ ಕಡೆ ಈ ಕಡೆ ಎಲ್ಲ ತೋರಿಸ್ಕೊಂಡು ತುಂಬ ಚೆನ್ನಾಗಿ ವೀಡಿಯೋನ ಮಾಡಿದ್ದಾಳೆ. Thank you ಮಗಳು, ನಿಮಗೂ ಅಷ್ಟೇ friend, thank you so much. ನನ್ನ ವೀಡಿಯೋ ಎಲ್ಲನೂ ನೋಡ್ತಾ ಇದ್ದೀರಾ. ನಿಮಗೆ ಪದೇ ಪದೇ ಯಾಕೆ ರಾಯರು ವರ ಕೊಟ್ಟರು ಅಂತ ವೀಡಿಯೋನ ಹಾಕ್ತಾಯಿದ್ದೀನಿ ಅಂದರೆ, ದಯವಿಟ್ಟು ಪೂಜೆ ಮಾಡಿ, ದೇವರಿದ್ದಾನೆ, ದೇವರಿಲ್ಲದೆ ಏನೂ ಇಲ್ಲ. ಅದಕ್ಕೋಸ್ಕರ ನಾನು ನಿಮಗೆ ಪದೇ ಪದೇ ವರ ಕೊಡೋ ರಾಯರ ಬಗ್ಗೆ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಇದೇ ಖುಷಿಗೆ ರಾಜು ಕರ್ಕೊಂಡು ನಾನು ರಾಯರ ಮಠಕ್ಕೆ ಹೋಗ್ತಾಯಿದ್ದೀನಿ. ಅದು ನಮ್ಮ ಮೈಸೂರಿನ ನೋಡ್ತಾ ಇರ್ಬೋದು ಮಠದ್ದು, ರಾಯರ ಮಠದ್ದು. ನಾವು ವಾರ ವಾರನೂ ಒಂಬತ್ತು ವಾರ ಬರ್ತೀವಿ ಅಂತ ಹರ್ಸ್ಕೊಂಡಿದ್ದೀನಿ. ನಾನು ಇವಾಗ ಮೂರು ವಾರ ಆಯಿತು ಇದನ್ನು ಸೇರಿ, ಇನ್ನೂ ಆರು ವಾರ ಇದೆ. ಆರು ವಾರದಲ್ಲಿ ನಮಗೆ ರಾಯರು ಏನು ಮಾಡಿದ್ರು, ಏನೇನಾಯಿತು, ನಮಗೆ ಗುರು ರಾಘವೇಂದ್ರ ಏನೇನು ಮಾಡಿದ್ರು ಅನ್ನೋದನ್ನು ನಾನು ನಿಮಗೆ ಒಂದು ವೀಡಿಯೋನ ಮಾಡಿ ತೋರಿಸ್ತೀನಿ. ದಯವಿಟ್ಟು ಯಾರ್ಯಾರು ನನ್ನ ಕೈಲಿ ಆಯ್ತಾ ಇಲ್ಲ, ನನಗೆ ತುಂಬ ನೋವಾಗ್ತಿದೆ, ತುಂಬ ತೊಂದರೆಲಿದ್ದೀನಿ ಅನ್ನೋರು ರಾಯರ ಪಾದನ ಹಿಡೀರಿ. ರಾಯರು ಒಬ್ಬರೇ ನಮ್ಮನ್ನು ಕಾಪಾಡೋಂಥದ್ದು. ಅದ್ರನ್ನ ಬಿಟ್ಟು ಮನುಷ್ಯರು ಕಾಪಾಡ್ತಾರೆ. ಯಾರೋ ಇದ್ದಾರೆ, ನನಗೆ ಎಷ್ಟೋ ಬರುತ್ತೆ, ಅವ್ರು ಇಷ್ಟು ಕೊಟ್ಬಿಡ್ತಾರೆ, ಇವ್ರು ಇಷ್ಟು, ಯಾರೂ ಕೊಡಲ್ಲ ಫ್ರೆಂಡ್. ನಾವು ಶ್ರಮ ಅನ್ನೋದಿರಬೇಕು, ದುಡಿಮೆ ಅನ್ನೋದಿರಬೇಕು, ಕೆಲಸ ಅನ್ನೋದಿರಬೇಕು. ಅದು ನಮ್ಮ ಗುರು ರಾಘವೇಂದ್ರವರು ಅವರ ಆಶೀರ್ವಾದ ಇರಬೇಕು, ತಂದೆ ತಾಯಿಗಳ ಆಶೀರ್ವಾದ ಇರಬೇಕು, ನಾವು ಮುಂದೆ ಬರ್ತೀವಿ. ಒಂದು ನಾನು ಹೇಳೋದು ಪ್ರಕಾರ ಏನಂತಂದರೆ, ನನ್ನ ಕೈಲಿ ಹೆಲ್ಪ್ ಮಾಡೋಕ್ಕಾಗಲಿಲ್ಲ, ಸೈಲೆಂಟ್ ಆಗಿಬಿಡ್ಬೇಕು. ಒಳ್ಳೇದಾಗಲಿ ಅಂತ ಬಯಸಬೇಕು ಜನಗಳಿಗೆ, ಆಗ ತಾನೇ ನಮಗೂ ಒಳ್ಳೇದಾಗೋದು. ಎಲ್ಲರಿಗೂ ಅಷ್ಟೇ. ಇದನ್ನು ಹೇಳ್ತಾ ನಾನಿವತ್ತು ಡ್ಯೂಟಿಗೆ ಬಂದೆ. ಡ್ಯೂಟಿಲಿ ಇವತ್ತು ನನಗೆ ಸ್ವಲ್ಪ ಬ್ಯುಸಿ ಇದೆ, ಇಲ್ಲಿಂದ ಹೊರಡ್ತೀನಿ ಫ್ರೆಂಡ್. ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮನೆಗೆ ಬಂದೆ, ರಾಯನ್ ನೋಡಿ. Thank you friend. ಹೀಗೆ ನೋಡ್ತಾರೆ ಜಾನು ಕನ್ನಡ ಬ್ಲಾಗ್.